ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಹಿಂದೆ ನಾನು ನಿಮಗೆ ಯಂತ್ರ ಮಂತ್ರ ತಂತ್ರ ಯಾವುದು ಬೇಕಾಗಿಲ್ಲ ಸ್ನೇಹಿತರೆ, ಈ ಮೂರನ್ನು ಬಿಟ್ಟು ಕಣ್ಣಿನಿಂದ ಹೇಗೆ ವಶೀಕರಣ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಹೇಳಿ ಶೇರ್ ಮಾಡೋದಕ್ಕೆ. ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಏಕೆಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನಿ ಅದೆಲ್ಲರಿಗೂ ಮುಂಚೆ ನಿಮಗೆ ಬಂದು ಸೇರಬೇಕು ಸ್ನೇಹಿತರೆ. ಬನ್ನಿ, ಇದನ್ನು ಹೇಗೆ ಮಾಡಬೇಕು ಹೇಗೆ ತಿಳ್ಕೊಳೋ ಸ್ನೇಹಿತರೆ. ಮೊದಲನೆಯದಾಗಿ ನೀವೇನು ಮಾಡಬೇಕು ಅಂತ ಹೇಳಿದರೆ, ಸರ್ವಜನ ಆಕರ್ಷಣದ ಒಂದು ಮಂತ್ರನ ಸಿದ್ಧಿ ಮಾಡ್ಕೋಬೇಕು ಸ್ನೇಹಿತರೆ. ಇದನ್ನು ಯಾವ್ದಾದ್ರು ಗ್ರಹಣ ಟೈಮಲ್ಲಿ ಇಲ್ಲ ಅಮಾವಾಸ್ಯೆ ಟೈಮಲ್ಲಿ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಏನಿಲ್ಲ, ಮಂತ್ರನೂ ತುಂಬ ಸಿಂಪಲ್ ಆಗಿದೆ ಸ್ನೇಹಿತರೆ. ಆ ಮಂತ್ರ ಸಿಂಪಲ್ ಆಗಿರೋ ಮಂತ್ರನ ನೀವು ಸಿದ್ಧಿ ಮಾಡ್ಕೊಂಡ್ಬಿಟ್ರೆ ಯಾವಾಗ ಬೇಕಿದ್ರೂ ಮಾಡ್ಬೋದು ಸ್ನೇಹಿತರೆ. ಮಂತ್ರ ಹೇಳ್ತೀನಿ ನೋಡಿ, ತುಂಬ ಸರಳವಾದ ಮಂತ್ರ, ಆದರೆ ಸ್ವಲ್ಪ ಕಷ್ಟ ಇದೆ ನೀವು ಮಾಡೋದಕ್ಕೆ. I mean practice ಮಾಡಬೇಕು ಸ್ನೇಹಿತರೆ. ಪ್ರಾಕ್ಟೀಸ್ ಮಾಡೋದ್ರಿಂದ ಕಲಿಯೋದ್ರಿಂದ ಯಾವ ತೊಂದರೆನೂ ಇಲ್ಲ ಸ್ನೇಹಿತರೆ. ಎಂತ ಅದೇನೋ ಕಲಿಯೋ ತನಕ ಮಹಾವಿದ್ಯೆ ಅಂತಾರೆ, ಕಲ್ತ ಮೇಲೆ ತುಂಬ ಈಸಿ ವಿದ್ಯೆ ಆಗಿಬಿಡುತ್ತೆ ಸ್ನೇಹಿತರೆ. ಸೊ ಅದಕ್ಕೆ ಮಂತ್ರ ಹೇಳ್ತೀನಿ ನೋಡಿ ನಾನು ಈಗ. ಅಹಿಂಸಾ ವಲ್ಲರೆ ಕ್ಲೀಂ ಕರ್ ಕ್ಲೀಂ ಕಾಂ ಪಿಶಾಚೆ ಕ್ರಾಂಗ್ರೆ ಸ್ವಪ್ನೆ ಮಂ ರೂಪೆ ನಾಕೆ ವಿದುರೆ ದ್ರಾವೇ ದ್ರಾವೇ ಹೆತ್ಮಯೇ ಎನ್ ಬಂದಿಯೇ ಬಂದಿಯೇ ಶ್ರೀಪತ್. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಅಹಿಂಸಾವಲ್ಲರೆ ಕ್ಲೀಂ ಕರ್ ಕ್ಲೀಂ ಕಾಂ ಪಿಶಾಚೆ ಕ್ರಾಂಗ್ರೆ ಸ್ವಪ್ನೆ ಮಂ ರೂಪೆ ನಾಕೆ ವಿದುರೆ ದ್ರಾವೇ ದ್ರಾವೇ ಹೆತ್ಮಯೇ ಎನ್ ಬಂದಿಯೇ ಬಂದಿಯೇ ಶ್ರೀಪತ್. ಈ ಮಂತ್ರನ ನೀವು 10,000 ಸಾರಿ ಜಪ ಮಾಡಿದ್ರೆ ಸ್ನೇಹಿತರೆ ಸಿದ್ಧಿ ಆಗ್ಬಿಡುತ್ತೆ. ಇದನ್ನು ಸಿದ್ಧಿ ಮಾಡಿಕೊಂಡಾದ್ಮೇಲೆ ಸ್ನೇಹಿತರೆ ಮತ್ತೆ ನಿಮ್ಮ ಮಂತ್ರ ಬೇಕಾಗಿಲ್ಲ ಸ್ನೇಹಿತರೆ, ತಂತ್ರ ಬೇಕಾಗಿಲ್ಲ, ಯಂತ್ರ ಬೇಕಾಗಿಲ್ಲ. ಸರ್ವ ಜನ ಆಕರ್ಷಣೆ ಆಗ್ತಾರೆ ಸ್ನೇಹಿತರೆ. ನಿಮ್ಗೆ ಯಾರು ಬೇಕಾಗಿದ್ದಾರೋ ಅವ್ರ ಮುಂದೆ ನೀವು ನಿಂತು ಮನಸ್ಸಿನಲ್ಲಿ ಒಂದೇ ಸಾರಿ ಅದನ್ನು ಹೇಳ್ಕೊಂಡು ನೀವು ಅವ್ರಿಗೆ ನೋಡಿದರೆ ಸಾಕು ಸ್ನೇಹಿತರೆ, ಅವರು ನಿಮ್ಮ ವಶೀಭೂತರಾಗ್ಬಿಡ್ತಾರೆ ಸ್ನೇಹಿತರೆ. ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮಂಗಳ.